ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಂಡೇ ಆಗಿದ್ದರಿಂದ ಇವತ್ತು ನಾನು 1 ಕೆಜಿ ಚಿಕನ್ ತಂದಿದ್ದೀನಿ. ಮನೆಯವರು ಕೂಡ ಚಿಕನ್ ಬಿರಿಯಾನಿಗೆ ರೆಡಿ ಮಾಡ್ತಾರೆ. ನೋಡೋಣ ಏನೇನು ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡೋಣ ಏನು ಮಾಡ್ತಾರೆ ನಮ್ಮ ಮನೆಯವರು. ಬಿರಿಯಾನಿ ಮಾಡೋಕೆ ತಂದು ಕೊಟ್ಟಿದ್ದೆ. ಏನು ಮಾಡ್ತಾಯಿದ್ದೀಯಮ್ಮ?
ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಚಿಕನ್ ಬೇಯಿಸ್ಕೊಂಬಿಡೋಣ. ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಇಟ್ಕೊಂಡಿದ್ದೀನ. ಇದನ್ನೆಲ್ಲ ಸ್ವಲ್ಪ ಬೇಯಿಸಿ ಮಸಾಲೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೈಮ್ ಆಗಲೇ 9:15 9:20 ಆಗಿದೆ. ಶಾಪ್ಗೆ ಹೋಗಬೇಕು. ಬೇಗ ಬೇಗ ಮಾಡ್ಕೊಂಡು ತಿಂದು ಬೆಳಗ್ಗೆನೇ ಮಾಡ್ತಾಯಿರೋದು. ಬಿರಿಯಾನಿ ಫೇವ್ರೇಟ್ ಅಲ್ಲ, ಹಾಗಾಗಿ ಫಸ್ಟ್ ಬಿರಿಯಾನಿ ಮಾಡ್ಕೊಂಡು ತಿಂದು ಹೋಗ್ಬಿಡೋಣ ಅಂತೇಳಿ. ಎಣ್ಣೆ ಕಾಯಿಲಿ ಸಿಂಪಲಾಗಿ ಮಾಡೋದು ನಾನು, ತುಂಬ ಹೆವಿ ಮಸಾಲೆ ಎಲ್ಲ ಹಾಕಲ್ಲ. ಇವತ್ತು ನಮ್ಮನೇಲಿ ಫಿಶ್ ಮಾಡಬೇಕು ಅಂತ ಇದ್ದಿದ್ದು, ಫಿಶ್ ಬೇಡ ಅಂತೇಳಿ ಚಿಕನ್ ಮಾಡಿಸ್ತಾ ಇದ್ದೀನಿ. ನನಗೆ ಚಿಕನ್ ಬಿರಿಯಾನಿ ಫೇವ್ರೇಟ್ ಆಗಲೇ ತುಂಬ ದಿನ ಆಯಿತು ಮಾಡಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಮತ್ತೆ ಈ ವಾರ ಗ್ಯಾಪಲ್ಲಿ ಮಧ್ಯೆ ಯಾವಾಗಲಾದರೂ ಫಿಶ್ ಕೂಡ ತರಿಸ್ಕೋಬೇಕು. ಮೀನು ತಿನ್ನೋಣ ಅಂತ ಹೇಳಿ ಹೇಳಿದರು, ಜಿಲಾಬಿ ಮೀನೇನೋ ತೊಗೊಂಬರ್ತೀನಿ ಅಂತ. ನಾನು ಬೇಡ ಅಂತೇಳಿ ಚಿಕನ್ ತರಿಸ್ಕೊಂಡು ಬಿರಿಯಾನಿ ಮಾಡ್ತಿದ್ದೀನಿ. ಚಿಕನ್ ಬಿರಿಯಾನಿ ಆದರೆ ನಾನು ಎರಡಲ್ಲ ಮೂರು ಟೈಪ್ ಕೊಟ್ಟರು ತಿಂತೀನಿ, ನನಗಿಷ್ಟ. ನಾನು ಈರುಳ್ಳಿ ಎಲ್ಲ ಎರಡು ಸಲ ಒಗ್ಗರಣೆ ಹಾಕೋದು ನಾನು, ಅದಕ್ಕೆ ಎರಡಕ್ಕೂ ಕಟ್ ಮಾಡಿಟ್ಕೊಂಡಿದ್ದೀನಿ. ಚಿಕನ್ ಒಂದು ಸಲ ಬೇಯಿಸ್ಕೊಂಡ್ಬಿಡ್ತೀನಿ, ಒಂದು ವಿಷಲ್ ಕೂಗಿಸ್ಕೊಂಡು ಆಮೇಲೆ ಮತ್ತೆ ಬಿರಿಯಾನಿಗೆ ಒಗ್ಗರಣೆ ಹಾಕೋದು. ಇದು ಸ್ವಲ್ಪ ರೆಡ್, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಒಂದು ಟೊಮೊಟೊ ಕೂಡ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಚಿಕನ್ ಹಾಕಿ ಉಪ್ಪು ಮತ್ತು ಹಳದಿ ಎಲ್ಲ ಹಾಕಿ.
ಉಪ್ಪು ಹಾಕ್ತಿದ್ರು, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದಾರೆ, ಸ್ವಲ್ಪ ಅರಿಶಿನ ಪುಡಿ.
ಚಿಕನ್ಗೆ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಮತ್ತು ಚಿಕನ್ ಹಾಕಿ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಇದಿಷ್ಟನ್ನು ಹಾಕಿ ನೀಟಾಗೆ ಬೇಯಿಸ್ಕೊತೀನಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ,
ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ, ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ.
ಸ್ನೇಹಿತರೆ, ಬಿರಿಯಾನಿಗೆ ಅಕ್ಕಿ ಹಾಕ್ತಿದ್ದಾರೆ. ಅಕ್ಕಿ ಹಾಕಿದ್ರೆ ಒಂದು 10 ನಿಮಿಷ ರೆಡಿ ಆಗುತ್ತೆ ಬಿರಿಯಾನಿ.
ಬಿರಿಯಾನಿ ರೆಡಿ ಆಗಿದೆ. ಟೈಮ್ ಆಗಲೇ 10 ಗಂಟೆ ಆಗಿದೆ ಅನಿಸುತ್ತೆ. ನೋಡಿ, ಕೊಟ್ಟಿದ್ದೀನಿ. ಇವಳಿಗೆ ಫೋನ್ ಕೊಟ್ಟು ಬೇರೆ ತಿನ್ನಿಸ್ಬೇಕು.
ನೋಡಿ ಸ್ನೇಹಿತರೆ, ಬಿರಿಯಾನಿ ಟೇಸ್ಟ್ ಮಾಡ್ತೀನಿ. ಸೂಪರ್ ಆಗಿದೆ. ಹಾಗೆ ಕೂಡ ಫ್ರೈ ನೋಡ್ತೀನಿ.
ಎಲ್ಲರಿಗೂ ಹಾಕ್ಕೊಟ್ಟಿದ್ದೀನಿ, ಅತ್ತೆನೂ ತಿಂತಿದ್ದಾರೆ.
ಫ್ರೈ ಕೂಡ ರೆಡಿ ಆಗಿದೆ.
ಭಾನುವಾರ ಸ್ಪೆಷಲ್ ಆಗಿದೆ ಆಗಲೇ. ತಿನ್ಕೊಂಡು ಅಂಗಡಿಗೆ ಹೊರಡೋದು. ಇವಳು ನೋಡಿ ಯಾವ ಆ್ಯಂಗಲಲ್ಲಿ ತಿಂತಿದ್ದಾಳೆ. ಫ್ರೈ ಬೇಡ ಅಂತವಳಿಗೆ. ಚಿನ್ನಿ, ಚೆನ್ನಾಗಿತ್ತಿಲ್ಲಪ್ಪ? ಖಾರ ಆಗಿತ್ತಾ? ಇಲ್ಲ. ಪಲ್ಕುವ ಪಲಾವ್ ಹೆಂಗೈತೆ ಅಥವಾ ಬಿರಿಯಾನಿ ಹೆಂಗೈತೆ? ತಿಂತೀನಿ. ಟಿಫನ್ ಮುಗಿಸ್ಕೊಂಡು ನಾವಿವಾಗ ಶಾಪಿಗೆ ಬಂದಿದ್ದೀವಿ. ಟೈಮ್ 11 ಗಂಟೆ ಆಗಿದೆ. ಟಿಫನ್ ಇವತ್ತು ಬೆಳಗ್ಗೆನೇ ಬಿರಿಯಾನಿ ಆಗಿರೋದ್ರಿಂದ ಸೂಪರಾಗಿತ್ತು. ಬೆಳಗ್ಗೆನೇ ತಿಂದ್ಕೊಂಡು ಈಗ ಇನ್ನೇನು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ತೊಗೊಂಬಂದಿದ್ದೀನಿ. ಬಾಕ್ಸ್ ತೊಗೊಂಬರಲಿಲ್ಲ ನಾನು ಇವಾಗ, ಅತ್ತೆ ಕಳಿಸ್ತಾರೆ ಮಧ್ಯಾಹ್ನ. ನಮ್ಮ ವಿಡಿಯೋಸ್ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ.